ನೋಡಿ, ಈಗಾಗಲೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡಿತಾ ಇದೆ. ಈಗಾಗಲೇ ಚಿನ್ನಯ್ಯ ಮಾತನಾಡಿರುವಂತಹ ವಿಡಿಯೋ ಭಾರಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ವಿಡಿಯೋ ಬಗ್ಗೆ ಚಿನ್ನಯ್ಯ ತಿಮರೋಡಿಯ ಐದನೇ ವಿಡಿಯೋ ರಿಲೀಸ್ ಆಗಿರುವಂತದ್ದು, ಇದು ಎಕ್ಸ್ಕ್ಲೂಸಿವ್ ಸುದ್ದಿ. ಇದು ಚಿನ್ನಯ್ಯ ತಿಮರೋಡಿಯ ಐದನೇ ವಿಡಿಯೋ ರಿಲೀಸ್ ಆಗಿರುವಂತದ್ದು. ಹಾಗಾದ್ರೆ ಚಿನ್ನಯ್ಯ ತಿಮರೋಡಿ ನಡುವೆ ಯಾವ ರೀತಿ ಸಂಭಾಷಣೆ ನಡೀತು, ಏನೆಲ್ಲ ಮಾತನಾಡಿದ್ದಾರೆ ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇರುವಂತದ್ದು. ಮೂರು ನಿಮಿಷದ ಪಾರ್ಟ್ ಫೈವ್ ವಿಡಿಯೋ ಬಹಿರಂಗ ಆಗಿದೆ. ಸೊ ಎಲ್ಲಿ ಕರೆದ್ರು ಹೇಳಿಕೆ ಕೊಡೋ ಹಾಗೆ ಸಾಕ್ಷ್ಯ ಹೇಳಬೇಕು ಅಂತ ಹೇಳಲಾಗಿದೆ ಅಂತೆ. ಎಲ್ಲೇ ಕರೆದ್ರು ಹೇಳಿಕೆಯನ್ನ ಕೊಡ್ಬೇಕು, ನಾವು ಹೇಳ್ಕೊಟ್ಟ ಹಾಗೆ ಸಾಕ್ಷ್ಯವನ್ನ ಹೇಳ್ಬೇಕಾಗತ್ತೆ. ಯಾರೇ ಏನು ಬಾಯಿ ಬಿಡಿಸಿದ್ರು ನಿಮ್ಮನ್ನ ನಾವ್ ಹೇಳ್ಕೊಟ್ಟಾಗೆ ಹೇಳ್ಬೇಕು, ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಮಾಡ್ಬಿಡ್ತೀವಿ, ಮುಗ್ಸಾಕ್ಬಿಡ್ತೀವಿ ಅಂತ ಹೇಳಿ ಈ ರೀತಿಯಾಗಿ ಬೆದರಿಕೆಯನ್ನ ಕೂಡ ಹಾಕ್ಲಾಗಿತ್ತು. ಯಾವ ರೀತಿ ಹಿಂದೆ ಆ ಚಿನ್ನಯ್ಯನಿಗೆ ಚಿತ್ರಹಿಂಸೆಯನ್ನ ಕೊಡ್ಲಾಗಿತ್ತು ಅನ್ನೋದು ಗೊತ್ತಾಗಿದೆ. ಸೊ ಮೂರು ನಿಮಿಷದ ಪಾರ್ಟ್ ಫೈವ್ ವಿಡಿಯೋ ಈಗ ಬಹಿರಂಗ ಆಗಿದೆ. ಎಲ್ಲೇ ಕರೆದ್ರು ಹೇಳಿಕೆ ಕೊಟ್ಟ ಹಾಗೆ ಸಾಕ್ಷ್ಯವನ್ನ ಹೇಳಬೇಕಾಗತ್ತೆ. ನಾವ್ ಏನ್ ನಿಮಗೆ ತಲೆಗೆ ತುಂಬ್ತೀವಿ ಅದನ್ನೇ ಅವ್ರ ಮುಂದೆ ಹೋಗಿ ಹೇಳ್ಬೇಕಾಗತ್ತೆ. ಹೈಕೋರ್ಟ್ ಸೇರಿ ಎಲ್ಲೇ ಕರೆದ್ರು ಕೂಡ ಆ ಎವಿಡೆನ್ಸ್ ಅನ್ನ ಹೇಳ್ಬೇಕು. ಇಲ್ಲ ಅಂತಂದ್ರೆ ರೂಮ್ ನಲ್ಲಿ ಕೂಡ ಹಾಕ್ತಾರೆ. ಅದಕ್ಕೆ ಹೇಳ್ತೀನಿ, ರೂಮ್ ನಲ್ಲಿ ಕೂಡ ಹಾಕಿ ನಿನ್ನ ಹಿಂಸೆ ಕೊಡ್ತಾರೆ, ನೀನ್ ಹಿಂಸೆಗೆ ಒಳಗಾಗ್ಬೇಕಾ? ಸೊ ನಾವು ಹೇಳ್ಕೊಟ್ಟಾಗ ನೀನ್ ಹೇಳ್ಬಿಟ್ರೆ ಮುಗಿದೋಯ್ತಲ್ಲ ಅನ್ನುವಂತಹ ರೀತಿಯಾಗಿ ಆತನಿಗೆ ತಲೆ ತುಂಬಿದ್ರಂತೆ ಈ ಟೀಮ್. ನೋಡಿ, ಅವತ್ತು ಸಂತೋಷ್ ರಾವ್ನನ್ನ ಸಾರ್ವಜನಿಕರು ಹಿಡಿಯಲಿಲ್ಲ. ಬಾಹುಬಲಿ ಬೆಟ್ಟದ ಹಿಂದೆ ಹೆಂಚಿನ ಗೆಸ್ಟ್ ಹೌಸ್ ಇತ್ತು. ಐದನೇ ವಿಡಿಯೋದಲ್ಲಿ ತಿಮರೋಡಿ ಮುಂದೆ ಹೇಳಿರುವಂತಹ ಚಿನ್ನಯ್ಯ ಒಂದರ ನಂತರ ಒಂದೊಂದು ವಿಡಿಯೋ ಈಗ ಬಿಡ್ತಾ ಇದ್ದಾರೆ ಟೀಮ್. ನೋಡಿ, ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತೈದು ವಿಡಿಯೋಗಳನ್ನ ಈಗಾಗಲೇ ಚಿತ್ರೀಕರಿಸಿ ಇಡ್ಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾದ್ರೆ ನೋಡಿ, ಅವರು ಏಕಕಾಲಕ್ಕೆ ಎಲ್ಲಾ ವಿಡಿಯೋಗಳನ್ನ ಬಿಡ್ತಾ ಇಲ್ಲ, ಒಂದೊಂದಾಗಿ ಬಿಡ್ತಾ ಇರುವಂತದ್ದು ಒಂದೊಂದು ವಿಡಿಯೋಗಳನ್ನ. ಸೊ ಈಗ ಐದನೇ ವಿಡಿಯೋ ರಿಲೀಸ್ ಆಗಿದೆ. ಹಾಗಾದ್ರೆ ಐದನೇ ವಿಡಿಯೋದಲ್ಲಿ ಯಾವ ರೀತಿ ಸಂಭಾಷಣೆ ಆಗಿದೆ, ಏನೆಲ್ಲ ಪ್ಲಾನ್ ಮಾಡಿದ್ರು, ಏನೆಲ್ಲ ಮಾತನಾಡಿದ್ದಾರೆ? ಮೊದ್ಲಿಗೆ ಆ ಚಿನ್ನಯ್ಯನಿಗೆ ಸಾಕಷ್ಟು ಅಂಶಗಳನ್ನ ತಲೆಗೆ ತುಂಬ್ತಾ ಇದ್ರು, ಆ ತದನಂತರ ಆ ವಿಡಿಯೋ ಮಾಡ್ಕೊಳ್ತಾ ಇದ್ರು. ಹೀಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತೈದು ವಿಡಿಯೋಗಳನ್ನ ಮಾಡ್ಕೊಂಡಿದಾರಂತೆ. ಸೊ ಎಲ್ಲೇ ಹೋಗ್ಲಿ ಆತ, ಈಗ ಈಗಾಗ್ಲೇ ಹಿಂದೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಆತ ಒನ್ ಏಯ್ಟಿ ಫೋರ್ ಆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಬಿಟ್ಟಿದ್ದಾನೆ. ಧರ್ಮಸ್ಥಳದ ಜನರೇ ಹೇಳ್ಬಿಟ್ರು ನನಗೆ ಈ ರೀತಿಯಾಗಿ ಮಾಡೋದಕ್ಕಂತ ಹೇಳಿ ಅಂತ ಹೇಳಿ.
ಆತ ಎಲ್ಲೋ ಇರೋ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ಆತನಿಗೆ ಹಣದ ಆಮಿಷವನ್ನ ಒಡ್ಡಿ ನೀನ್ ಈ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಆಗಾಗ ಆತನಿಗೆ ಐದ್ ಹತ್ತು ಸಾವಿರ ಕೊಡ್ತಾ ಇದ್ರು. ಯಾಕಂದ್ರೆ ಆತನಿಗೆ ಸಿಗ್ತಾ ಇದ್ದಿದ್ದೆ ಬರೀ ಹತ್ತು ಸಾವಿರ ರೂಪಾಯಿ, ಅಬ್ಬಬ್ಬ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಅಷ್ಟೇ. ಈ ರೀತಿಯಾಗಿ ಲಕ್ಷ ಲಕ್ಷ ಆಮಿಷವನ್ನ ಯಾವಾಗ ಒಡ್ಲಾಗಿತ್ತಲ್ಲ, ಯಾರಿಗ್ ತಾನೇ ಆಸೆ ಆಗಲ್ಲ ಹೇಳಿ. ಬರ್ತಾನೆ Dharmasthala ಕ್ಕೆ, ಆಗ ಆತನಿಗೂ ಕೂಡ ಸಾಕಷ್ಟು ತಲೆಗೆ ಹಾಕ್ತಾರೆ ಶೂಟು. ಸೊ ಎಲ್ಲೇ ಏನೇ ಹೇಳಿಕೆಗಳನ್ನ ಕೊಟ್ಟರು ಕೂಡ ನಾವು ಹೇಳ್ಕೊಟ್ಟ ಹಾಗೆ ಹೇಳ್ಬೇಕಾಗತ್. ನೀನು ಹೈಕೋರ್ಟ್ಗಾದ್ರೂ ಹೋಗು, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಆದ್ರೂ ಹೋಗು, ಆ ಸಂದರ್ಭದಲ್ಲಿ ನಾವು ಹೇಳ್ಕೊಟ್ಟಿದ್ ರೀತಿಯಾಗಿ ಅವ್ರ ಮುಂದೆ ಆ ಹೇಳುವಂತಹ ಪ್ರಯತ್ನ ಆಗ್ಬೇಕು. ಇಲ್ಲ ಅಂತಂದ್ರೆ ನಿನ್ನನ್ನ ರೂಮ್ ನಲ್ಲಿ ಲಾಕ್ ಮಾಡಿ ಕೂಡ ಹಾಕ್ತಾರೆ, ಅದಕ್ಕೆ ಶಿಕ್ಷೆಯನ್ನ ಕೊಡ್ತಾರೆ. ದಯವಿಟ್ಟು ಈ ರೀತಿಯಾದಂತಹ ಶಿಕ್ಷೆಗೆ ಒಳಗಾಗದೆ ನಾವೇನ್ ಹೇಳ್ಕೊಟ್ಟಿರ್ತೀವಲ್ಲ ಅದನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಾಯಿ ಬಿಟ್ಬಿಡು ಅಂತ ಹೇಳಿ ಆತನಿಗೆ ತಲೆಗೆ ತುಂಬಿದ್ದಾರೆ. ಯಾವತ್ತು ಸಂತೋಷ್ ರಾವ್ನ ಭೇಟಿಯಾಗಿದ್ರು ಆ ಸಂದರ್ಭದಲ್ಲಿ ಸಾರ್ವಜನಿಕರು ಹಿಡಿಯಲಿಲ್ಲ. ಬಾಹುಬಲಿ ಬೆಟ್ಟದ ಹಿಂದೆ ಒಂದು ಗೆಸ್ಟ್ ಹೌಸ್ ಇದೆ, ಹೆಂಚಿನ ಗೆಸ್ಟ್ ಹೌಸ್ ಇತ್ತು. ಐದನೇ ವಿಡಿಯೋದಲ್ಲಿ ತಿಮರೋಡಿ ಅವರ ಮುಂದೆ ಈ ರೀತಿಯಾಗಿ ಚಿನ್ನಯ್ಯ ಎಕ್ಸ್ಪ್ಲೇನ್ ಮಾಡಿದ್ದಾನೆ. ಗೆಸ್ಟ್ ಹೌಸ್ ಇತ್ತಂತೆ, ಹಂಗೆ ಹಿಂಗೆ. ಐದನೇ ವಿಡಿಯೋದಲ್ಲಿ ತಿಮರೋಡಿ ಮುಂದೆ ಈ ರೀತಿಯಾಗಿ ಚಿನ್ನಯ್ಯ ಬಾಯಿ ಬಿಟ್ಟಿದ್ದಾನೆ. ಸೊ ಒಂದರ ನಂತರ ಒಂದೊಂದು ವಿಡಿಯೋ ಈಗ ವೈರಲ್ ಆಗ್ತಾ ಇರುವಂತದ್ದು. ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇರುವಂತದ್ದು. ಈಗಾಗ್ಲೇ ನೋಡಿ, ಎಲ್ಲಿ ನಾನ್ ಸಿಗಾಕೊಂಡ್ ಬಿಡ್ತೀನಿ, ಹೇಗಾದ್ರೂ ಮಾಡಿ ಚಿನ್ನಯ್ಯನನ್ನೇ ಈ ಒಂದು ಪ್ರಕರಣದಲ್ಲಿ ಬಲಿಕಾ ಬಕ್ರ ಮಾಡ್ಬಿಡೋಣ ಅಂತ ಹೇಳಿ ಸ್ಕೆಚ್ ಹಾಕಿತ್ತಲ್ಲ ಈ ಟೀಮ್, ಹಾಗೆ ಮಾಡ್ತಾ ಇದ್ದಾರೆ ನೋಡಿದಾಗೆ. ನೋಡಿ, ಈಗಾಗ್ಲೇ ಆ ವಿಡಿಯೋಗಳನ್ನ ಮಾಡಿಟ್ಕೊಂಡ್ ಬಿಟ್ಟಿದ್ದಾರೆ. ಸೊ ಒಂದೊಂದು ವಿಡಿಯೋಗಳನ್ನ ಬಿಡ್ತಿದ್ದಾರೆ. ಅಂದ್ರೆ ಇಲ್ಲಿ ಚಿನ್ನಯ್ಯನದ್ದೇ ತಪ್ಪು, ಚಿನ್ನಯ್ಯನ ಹೇಳ್ಬಿಟ್ಟಿದ್ದಾನೆ ಎಲ್ಲ, ಚಿನ್ನಯ್ಯನ್ಗೆ ಎಲ್ಲ ಗೊತ್ತು, ನಮ್ದೇನು ತಪ್ಪಿಲ್ಲ ಅನ್ನುವಂತಹ ರೀತಿಯಾಗಿ ಬಿಂಬಿಸ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಈ ಒಂದು ಪ್ರಕರಣದಲ್ಲಿ ಈಗ ಚಿನ್ನಯ್ಯನೇ ತಪ್ಪನ್ನ ಎಸಗಿದ್ದಾನೆ, ಚಿನ್ನಯ್ಯನೇ ತಪ್ಪು ಮಾಡಿಬಿಟ್ಟಿದ್ದಾನೆ. ಸೊ ಹಾಗಾಗಿ ಒಂದೊಂದು ವಿಡಿಯೋಗಳನ್ನ ಕೂಡ ಈಗಾಗಲೇ ರಿಲೀಸ್ ಮಾಡ್ತಿದ್ದಾರೆ. ಸೊ ಈಗಾಗಲೇ ಚಿನ್ನಯ್ಯನ ಮತ್ತು ತಿಮರೋಡಿ ಮಾತನಾಡಿರುವಂತಹ ಐದನೇ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಹಾಗಾದ್ರೆ ಐದನೇ ವಿಡಿಯೋದಲ್ಲಿ ಏನೆಲ್ಲ ಮಾತನಾಡಿದ್ದಾರೆ ಚಿನ್ನಯ್ಯ, ಕೆಲವೊಂದಿಷ್ಟು ಎಕ್ಸ್ಪ್ಲೇನ್ ಮಾಡಿದ್ದಾನೆ ಅನ್ಸುತ್ತೆ. ಏನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ತಿಮರೋಡಿ ಅವ್ರಿಗೆ, ಅದಕ್ಕೆ ತಿಮರೋಡಿ ಅವರ ಉತ್ತರ ಏನಾಗಿತ್ತು, ಅವರು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ರು, ಬನ್ನಿ ಕೇಳಿಸ್ಕೊಂಬರೋಣ.
ಹೈಕೋರ್ಟ್ಗೆ ಹೋದ್ರು ಎಲ್ಲಿ ಕರೆದ್ರು ನಾವು ಏನು ಹೇಳಿದ್ರು ಹಾಗೆ ನೀವು ಅಲ್ಲಿ ಸಾಕ್ಷಿ ಹೇಳ್ಬೇಕು. ಹೇಳ್ತೀರಾ? ಹೇಳ್ತೀವಿ ಅಂತ ಹೇಳಿ ಹೇಳ್ತೀರಾ? ಹೇಳ್ತೀರಾ ಅಂತ ಹೇಳಿ. ಆಗ ಮತ್ತೆ ನಾನು ಅಲ್ಲಿ ಬರ್ಬೇಕಲ್ಲ, ಹೊರಗೆ ರೂಮಲ್ಲಿ ದೂರಾಗಿ ಅಂತ ನಾನು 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 ಲಾಸ್ಟ್ ನೋಡೋರು ಉಂಟಲ್ಲ ಅಲ್ಲಿ ಆ ಎಂತದ್ದು ಹೇಳ್ತಾರೆ ಅಂದ್ರೆ, ನಾನು ನಿಮ್ಗೆ ನಮಗೆ ನಿಮಗೆ ಕಾನೂನು ಇದ್ದಾರೆ, ಹೆಗ್ಡವರು ಇದ್ದಾರೆ, ನೀವು ಹೇಳ್ಬೇಕಾಗಿಲ್ಲ, ನೀವು ಇದನ್ನು ಮಾಡ್ತೀರಿ, ಸರಿಯಾ? ಮಾಡ್ತೀರಾ ಇಲ್ವಾ? ಸರಿ. ಸೌಜನ್ಯನ ಕೇಸಿನಲ್ಲಿ ನಿಮ್ಗೆ ಏನ್ ಅನಿಸ್ತದೆ? ಅವ್ರು ಕೇಳೋದು ನಾನು ಪುನಃ ಪುನಃ ನನಗೆ ಗೊತ್ತಿಲ್ಲ ಸ್ವಾಮಿ, ನನಗೇನು ಗೊತ್ತಿಲ್ಲ. ಇಲ್ಲ, ನೀವು ಅಲ್ಲಿ ನೇತ್ರಾವತಿಲಿದ್ರೆ ಇಲ್ಲಿ ಏನ್ ಮಾತಾಡ್ತಾರಂತ ನಿಮ್ಗೆಲ್ಲ ಗೊತ್ತಿರ್ಬೇಕಲ್ಲ. ಏನೋ ಹೇಳ್ತಾರೆ, ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಗಿಣಿಗಳಿಗಳು ಯಾರು ಏನೋ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಸ್ವಾಮಿ. ನಾನು ಬದುಕಬೇಕು ಆ ಜಾಗದಲ್ಲಿ ಅಲ್ಲಿ ಹೇಳಿದ್ದೇನೆ, ಹೇಳಿ ತಪ್ಪಿಸ್ಕೊಂಡೆ. ಆ ನಂತರ ನನಗೆ ಹೋಗ್ಲಿಕ್ಕೆ ಇನ್ನೊಂದು ಕಾರಣ, ನಾನು ನನ್ನ ಹೆಂಡತಿ ನದಿ ಬದಿಯಲ್ಲೇ ಕೆಲಸ ಮಾಡುವ ಗದ್ದೆ ಗುಡಿಸ್ಕೊಂಡು ರವಿ ಪೂಜಾರಿ ಅಂತ ಒಬ್ಬ ಇದ್ದಾರೆ, ರವಿ ಪೂಜಾರಿ ಅವರೊಂದು ಮುಖ್ಯ ಸಾಕ್ಷಿ. ರವಿ ಪೂಜಾರಿ, ಗೋಪಾಲಕೃಷ್ಣ, ಈ ಮಲ್ಲಿಕಾರ್ಜುನ ಇರ್ತಾರೆ. ಇವರೊಟ್ಟಿಗೆ ಇವರು ಹಿಡಿದುಕೊಟ್ಟು ಅವರು ಬಂದು ಒಪ್ಪಿಸುವಾಗೆ ಅವತ್ತಿನ ಕೇಸಿನಲ್ಲಿ. ಇವತ್ತಿನ ಕೇಸಿನಲ್ಲಿ ಸರ್ವ ಜನರು ಹಿಡಿದು ಒಬ್ಬರು ಅಂತ ಇರ್ತಾರೆ. ಇವತ್ತಿನ ಇದರಲ್ಲಿ ಧರ್ಮದಲ್ಲಿ ಒಬ್ಬರು ಘಟಕದವರು ಹೊಡಿಲಿಲ್ಲ, ಒಬ್ಬರು ಉಳಿದವರು ಹೊಡಿಲಿಲ್ಲ ಅವನು. ಅದು ಸಪ್ಪದ ಸುಳ್ಳು. ಇದೇ ನಿಜ, ಇದೇ ನಿಜ. ಯಾರು ಹೊಡಿಲಿಲ್ಲ, ಯಾರು ಇದು ಮಾಡಲಿಲ್ಲ. ಆದ್ರೆ ಹಿಡಿದು ಕೊಟ್ಟದ್ದೇ ಇವರೇ. ಇವರಿಗೆ ಒಂದು ಮಲ್ಲಿಗೆ ಹ್ಯಾಬಿಟ್ ಏನಂದ್ರೆ, ಅವನಿಗೆ ಬೆಟ್ಟದಲ್ಲಿ ಹೋಗುದು, ಸ್ಟೆಪ್ಪಿನಲ್ಲಿ ಈ ಕಡೆಯಿಂದ ಹೋಗ್ತಾನೆ, ಅಲ್ಲಿ ಫೋಟೋ ಗಿಟೋ ತೆಗೆದು ಅದೆಲ್ಲ ರತ್ನರಾಜರು ಫೋಟೋ ಸ್ಟುಡಿಯೋ ಇಟ್ಟಿದ್ರು ಬೆಟ್ಟದಲ್ಲಿ. ಅಲ್ಲಿ ಒಳ್ಳೊಳ್ಳೆ ಹುಡುಗಿಯರು ಬಂದ್ರೆ ಸುಮ್ಮನೆ ಮಾತಾಡೋದು, ನಂಬರ್ ಕೊಡೋದು, ಅವ್ರಿಗೆ ಅದೊಂದು ಕಾಮನ್ ಅಲ್ಲಿ ಹೋಗಿ ನಾನು ನನ್ನ ಹೆಂಡತಿಯನ್ನು ಹೊರಗೆ ಸಪರೇಟ್ ನಿಲ್ಲಿಸಿ ನಾನು ಅವರೊಟ್ಟಿಗೆ ಹೋಗುದು ಇಂಥ ಅಂತ ನಾನು ನೋಡುದು ಅಲ್ಲಿ ಅದೇ. ಆಮೇಲೆ ಲಾಸ್ಟಿಗೆ ಇವರೊಟ್ಟಿಗೆ ನಾವು ಸಭೆಗಳು ಇರೋದು, ನನಗೆ ಎಗನೆಸ್ಟ್ ಇಲ್ಲ. ಇವರು ಎಂತ ಮಾಡುದು, ಅಲ್ಲಿ ಬಾಹುಬಲಿ ಬೆಟ್ಟದ ವಿಗ್ರಹದ ಹಿಂದೆ ಜೈನರಿಗೆ ಅಂತ ಒಂದು ಗೆಸ್ಟ್ ಹೌಸ್ ಇದೆ. ಅದು ಬೆಂಗಳೂರಲ್ಲಿ ತಂಗಿ ನಾನು ಒಂದು ದಿವಸ ನೋಡಿಲ್ಲ, ಅದು ಗೆಸ್ಟ್ ಹೌಸ್. ಅದು ಓಡಿ ಒಂದು ಓಡಿ ಆಗಿದ್ದ ಗೆಸ್ಟ್ ಹೌಸ್, ಅಟ್ಯಾಚ್ ಬಾತ್ರೂಮ್ ಎಲ್ಲ ವ್ಯವಸ್ಥೆ ಉಂಟಲ್ಲಿ. ಆ ಮಧ್ಯಾಹ್ನ ಹೊತ್ತಿಗೆ ಒಂದು ಮೂರು ನಾಲ್ಕು ಗಂಟೆ ಹೊತ್ತಿಗೆ ಅವ್ರ ಮಲ್ಲಿಕಾರ್ಜುನ ಮತ್ತೆ ರಾಘವೇಂದ್ರ ಅಂತ ಒಬ್ಬಿದ್ದಾನೆ ಸ್ಟುಡಿಯೋದವ, ಅವಾಗೆಲ್ಲ ಫೋಟೋ ಹೊಡೆದು ಕಾಸಲ್ಲಿ ಸ್ವಲ್ಪ ಆ ಕಾಸಲ್ಲಿ ಒಂದು ಐವತ್ತು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಕೊಟ್ಟು ಅಪ್ಪನ ರೂಮ್ ಬರೀ ಕಳಿಸಿ ಅಪ್ಪನದಿಂದ ಬಜ್ಜಿ ಅದು ಇದು ಎಲ್ಲ ಕಳ್ಸೋದು. ಕಳ್ಸಿದ್ರೆ ಅವರೊಟ್ಟಿಗೆ ನಾನು ಕೂತ್ಕೊಂಡು ತಿಂತೀವಿ, ಅವ್ರು ಕೊಡ್ತೀವಿ ಗೆಸ್ಟ್ ಹೌಸ್ ಅಲ್ಲಿ ಕೂತ್ಕೊಂಡು ಮಧ್ಯಾಹ್ನ ಹೊತ್ತಿಗೆಲ್ಲ ತಿಂತೀವಿ. ಆ ಕಾಂಪೌಂಡ್ ಹೊರಗೆ ಇರುತ್ತಲ್ಲ, ಈಚೆ ಸೈಡ್ ಕಾಂಪೌಂಡ್ ಬದಿಯಲ್ಲಿ ಬರ್ಲಿಕ್ಕೆ ಒಂದು ಗೇಟ್ ಕಟ್ ಮಾಡಿ ಇಟ್ಟಿದ್ದಾರೆ. ಇವ್ರು ಈ ಕಡೆಯಿಂದ ಬಂದ್ರೆ ಅಲ್ಲೇ ಹತ್ತಿ ಹೀಗೆ ಹೋಗುದು, ಗೆಸ್ಟ್ ಹೌಸ್ ಹೋಗ್ಬೋದು, ಮೇಲೆ ಬೆಟ್ಟಕ್ಕೆ ಹೋಗ್ಬೋದು ಸ್ಟೆಪ್ ಅಲ್ಲಿ. ಆ ತರ ಒಂದು ಜಾಗ ಇಟ್ಕೊಂಡಿದ್ದಾರೆ.
ಇಸ್ತೋಡಿ Dharmasthala case ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಆರೋಪಿ ಚಿನ್ನಯ್ಯನ ಪಾರ್ಟ್ ಸಿಕ್ಸ್ ವಿಡಿಯೋ ಈಗ ರಿಲೀಸ್ ಆಗಿದೆ. ತಿಮ್ಮರೋಡಿ ಚಿನ್ನಯ್ಯ ಮಾತು ಸ್ಫೋಟಕ ವಿಡಿಯೋ ಲಭ್ಯವಾಗಿದೆ ರೆಬೆಲ್ ಟಿವಿಗೆ. ಎರಡು ವರ್ಷದ ಹಿಂದೆ ಮಾತನಾಡಿರುವಂತಹ ಇಬ್ಬರ ವಿಡಿಯೋ ಅದು ಈಗ ಹರಿದಾಡ್ತಾ ಇದೆ, ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಆ ಆರನೇ ವಿಡಿಯೋದಲ್ಲಿ ಏನೆಲ್ಲ ಮಾತನಾಡಿದ್ದಾರೆ, ಯಾವ್ದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಚಿನ್ನಯ್ಯ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ ಏನೆಲ್ಲ ಮಾತನಾಡಿರ್ಬೋದು. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಐದನೇ ವಿಡಿಯೋ ಬೆನ್ನಲ್ಲೇ ಈಗ ಆರನೇ ವಿಡಿಯೋ ರಿಲೀಸ್ ಆಗಿದೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ಸೌಜನ್ಯ ಪ್ರಕರಣದ ಮುಂದುವರೆದ ಭಾಗವಾಗಿ ಮಾತನಾಡಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಇದು ಈಗಾಗಲೇ ಎರಡು ವರ್ಷದ ಹಿಂದೆ ಮಾತನಾಡಿರುವಂತಹ ಇಬ್ಬರ ವಿಡಿಯೋ.
ಸೌಜನ್ಯ ಕಿಡ್ನಾಪ್ ಕೇಸ್ನಲ್ಲಿ ಭಾಗಿಯಾಗಿದ್ದವರ ಬಗ್ಗೆ ಬಾಯಿ ಬಿಟ್ಟಿದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾರೆಲ್ಲ ಆ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರು, ಕೈ ಜೋಡಿಸಿದ್ರು, ಶಾಮೀಲಾಗಿದ್ರು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಹೊಸ ಬೆಳವಣಿಗೆಗಳು ಕೂಡ ಕಾಣಿಸ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆಗೆ ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡಿರುವಂತಹ ವಿಡಿಯೋಗಳು ಒಂದೊಂದಾಗಿ ರಿಲೀಸ್ ಆಗ್ತಾ ಇದ್ದಾವೆ. ನೋಡಿ, ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತೈದು ವಿಡಿಯೋಗಳನ್ನ ಈಗಾಗಲೇ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ಐದನೇ ವಿಡಿಯೋದಲ್ಲಿ ಚಿನ್ನಯ್ಯ ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ ಬಗ್ಗೆ ಮಾತನಾಡಿದ್ದಾರೆ. ಅದರದ್ದೇ ಮುಂದುವರೆದ ಭಾಗವಾಗಿ ಆರನೇ ವಿಡಿಯೋ ಬಿಡುಗಡೆಯಾಗಿತ್ತು. ಇದರಲ್ಲಿ ಸೌಜನ್ಯ ಆಕೆಯನ್ನ ಹೇಗೆ ಕಿಡ್ನಾಪ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಕೂಡ ಬಿಚ್ಚಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಆರನೇ ವಿಡಿಯೋವನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ಚಿನ್ನಯ್ಯನು ಮಹೇಶ್ ಶೆಟ್ಟಿ ತಿಮರೋಡಿಯ ಬಳಿ ಸ್ಫೋಟಕ ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಸೌಜನ್ಯ ಕಿಡ್ನಾಪ್ ಕೇಸ್ನಲ್ಲಿ ಯಾರು ಭಾಗಿಯಾಗಿದ್ದಾರೆ ಮತ್ತು ಆರೋಪಿ ಸಂತೋಷ್ ಬಗ್ಗೆಯೂ ಕೂಡ ಬಾಯ್ಬಿಟ್ಟಿದ್ದಾರೆ. ಚಿನ್ನಯ್ಯ ತಿಮರೋಡಿ ಜೊತೆಗೆ ಮಾತನಾಡಿರುವಂತಹ ಆರನೇ ವಿಡಿಯೋ.